ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾವಾಗ್ಲೂ ಉಪ್ಪಿಟ್ಟು ತಿಂದು ತುಂಬಾ ಬೇಜಾರಾಗ್ತಿದೆ ಅಂದಾಗ ಈ ರೀತಿ ಟೇಸ್ಟಿಯಾಗಿ ಖಾರ ಬಾತ್ನ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಎಣ್ಣೆಯನ್ನ ಹಾಕೊಳ್ತಿದೀವಿ ಒಂದು ಬಾಣಲೆಗೆ. ಇಲ್ಲಿ ನಾವು ರವಾವನ್ನ ಹುರ್ಕೋಬೇಕಾಗತ್ತೆ. ನಾವಿಲ್ಲಿ ಒಂದು ಲೋಟ ರವಾವನ್ನ ತಗೊಂಡಿದೀವಿ. ಇದರ ಅಳತೆ ಪ್ರಕಾರ ನೀವು ನೀರನ್ನು ಕೂಡ ಹಾಕೋಬೇಕಾಗತ್ತೆ. ರವಾನ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೋಬೇಕು. ನೀವು ರವಾನ ಹೇಗೆ ಹುರಿತೀರಾ ಅನ್ನೋದ್ರ ಮೇಲೆ ನಿಮ್ಮ ಖಾರಾಬಾತ್ ಕನ್ಸಿಸ್ಟೆನ್ಸಿ ಹಾಗೆ ಅಷ್ಟು ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಚೆನ್ನಾಗಿ ರವಾವನ್ನ ಹುರ್ಕೊಳ್ಳಿ. ನೋಡಿ, ಈ ರೀತಿ ರವಾ ದೊಡ್ಡದಾಗ್ಬೇಕು, ಅಲ್ಲಿ ತನಕ ಈ ರವಾವನ್ನ ಹುರ್ಕೋಬೇಕು. ಈಗ ನಾವಿದನ್ನ ಹುರ್ದ್ಕೊಂಡಿದ್ವಿ, ತೆಗ್ದಿಟ್ಕೊಳ್ತಿದೀವಿ. ರವಾ ಎಲ್ಲ ತೆಗೆದಿಟ್ಕೊಂಡ ನಂತರ ಅದೇ ಬಾಣಲೆಗೆ ನಾವು ಎಣ್ಣೆಯನ್ನ ಹಾಕೊಂಡಿದೀವಿ. ಸ್ವಲ್ಪ ಸಾಸಿವೆಯನ್ನ ಹಾಕೊಳ್ತಿದ್ದೀವಿ. ಹಾಗೆ ಜೀರಿಗೆಯನ್ನ ಹಾಕೊಳ್ತಿದೀವಿ. ಸ್ವಲ್ಪ ಕಡಲೆಬೇಳೆಯನ್ನು ಕೂಡ ಹಾಕೊಂಡಿದೀವಿ. ಹಾಗೆ ಉದ್ದಿನ ಬೇಳೆಯನ್ನ ಹಾಕೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಖಾರ ಭಾತಲ್ಲಿ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಸೇರಿಸೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ನಾವು ಕರಿಬೇವನ್ನ ಸೇರಿಸ್ಕೊಂಡಿದೀವಿ. ಹಾಗೆ ಗೋಡಂಬಿಯನ್ನ ಸೇರಿಸ್ಕೊಂಡಿದೀವಿ. ಗೋಡಂಬಿನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ತುಂಬಾ ಕ್ರಂಚಿಯಾಗಿ ಇರುತ್ತೆ. ನೆಕ್ಸ್ಟ್ ನಾವು ಈರುಳ್ಳಿಯನ್ನ ಹಾಕೊಳ್ತಿದೀವಿ. ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನ ತಗೊಂಡಿದೀವಿ. 2 ಈರುಳ್ಳಿಯನ್ನ ನಾವಿಲ್ಲಿ ಬಳಸ್ತಿದೀವಿ. ಹಾಗೆ ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಇದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಈರುಳ್ಳಿಯನ್ನ ಚೆನ್ನಾಗಿ ಹುರಿದುಕೊಂಡಿದೀವಿ. ನಂತರ ನಾವಿದಕ್ಕೆ ನೆನೆಸಿರುವಂತಹ ಬಟಾಣಿಯನ್ನ ಹಾಕೊಂಡಿದೀವಿ. ನಾವಿಲ್ಲಿ ಹಸಿರು ಬಟಾಣಿಯನ್ನ ಬಳಸಿದೀವಿ. ಹಸಿರು ಬಟಾಣಿಯನ್ನ ಹಿಂದಿನ ದಿನಾನೇ ನೆನೆಸಿ ಇಟ್ಟಿದ್ವಿ. ಹಾಗೆ ಬೀನ್ಸ್ ಅನ್ನ ಹಾಕೊಳ್ತಿದೀವಿ. ಕ್ಯಾರೆಟ್ ಅನ್ನು ಕೂಡ ಸೇರಿಸ್ಕೊಂಡಿದೀವಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದನ್ನ ಸೇರಿಸ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ ಖಾರಾಬಾತ್ ರೆಸಿಪಿ. ತರಕಾರಿ ಎಲ್ಲ ಇರೋದ್ರಿಂದ ತುಂಬಾ ತುಂಬಾ ಟೇಸ್ಟಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ.
ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಅರ್ಧ ಸ್ಪೂನ್ನಷ್ಟು ಅರಿಶಿಣದ ಪುಡಿಯನ್ನ ಹಾಕೊಂಡಿದೀವಿ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ವಿ. ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವಿದಕ್ಕೆ ಟೊಮ್ಯಾಟೊವನ್ನ ಆಡ್ ಮಾಡ್ಕೊಳ್ತಿದೀವಿ. ಟೊಮ್ಯಾಟೊ ಬೇರೆ ತರಕಾರಿ ಜೊತೆ ಇದ್ರೆ ಬೇರೆ ತರಕಾರಿಗಳು ಚೆನ್ನಾಗಿ ಬೇಯಲ್ಲ ಅಂತ ನಾವು ಕೊನೆಯಲ್ಲಿ ಟೊಮೆಟೊವನ್ನ ಹಾಕೊಂಡಿದೀವಿ. ಇದಕ್ಕೆ ನೀರನ್ನ ಸೇರಿಸ್ತಿದೀವಿ. ಬಿಸಿ ನೀರನ್ನ ಹಾಕೋಬೇಕಾಗತ್ತೆ. ನೀರನ್ನ ಒಂದ್ ಕಡೆ ಬಿಸಿ ಮಾಡೋಕೆ ಇಟ್ಕೊಂಡ್ಬಿಡಿ. ನಾವಿಲ್ಲಿ ಒಂದು ಲೋಟ ರವಾವನ್ನ ತಗೊಂಡಿದೀವಿ. ಅದೇ ಲೋಟದಲ್ಲಿ 2.5 ಲೋಟ ನೀರನ್ನ ಹಾಕೊಂಡಿದೀವಿ. ನೀವು ಯೂಶಲಿ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಒಂದು ಲೋಟಕ್ಕೆ 2 ಲೋಟ ನೀರನ್ನ ಹಾಕೊಳ್ತಿರ್ತೀರ. ಬಟ್ ಖಾರ ಬಾತು ಸ್ವಲ್ಪ ಸಾಫ್ಟ್ ಆಗಿ ಬರುತ್ತೆ. ಅದಕ್ಕೆ ನಾವಿದಕ್ಕೆ 2.5 ಲೋಟ ನೀರನ್ನ ಬಳಸಿದೀವಿ. ಈಗ ಸ್ವಲ್ಪ ಸಕ್ಕರೆಯನ್ನ ಆಡ್ ಮಾಡ್ಕೊಂಡಿದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಕುದಿ ಬರ್ಬೇಕಾಗತ್ತೆ. ಆವಾಗ ರವಾವನ್ನ ಹಾಕೋಬೇಕಾಗತ್ತೆ. ರವಾ ಈ ರೀತಿ ಒಂದು ಕೈಯಲ್ಲಿ ಹಾಕೊಳ್ತಾ ಹಾಕೊಳ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ಗಂಟಾಗದೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ರವಾವನ್ನ ಹಾಕೋಬೇಕು. ಈಗ ಗಟ್ಟಿ ಆಗ್ತಾ ಬರ್ತಿದೆ. ಇದನ್ನ ಉಪ್ಪಿಟ್ಟಷ್ಟು ಗಟ್ಟಿಯಾಗಿ ಮಾಡ್ಕೋಬಾರ್ದು, ಇನ್ನು ಸ್ವಲ್ಪ ಗಟ್ಟಿ ಆದ್ರೆ ಸಾಕಾಗತ್ತೆ. ನೋಡಿ, ಈಗ ನಾವಿದಕ್ಕೆ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ತೆಂಗಿನಕಾಯಿ ತುರಿ ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟಿ ಆಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆಡ್ ಮಾಡ್ಕೊಂಡಿದೀವಿ. ಈಗ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ 2 ಸ್ಪೂನ್ನಷ್ಟು ವಾಂಗಿಬಾತ್ ಪೌಡರ್ನ ಹಾಕೋಬೇಕಾಗತ್ತೆ. ಇದನ್ನ ಹಾಕೊಂಡ ತಕ್ಷಣ ಖಾರ ಬಾತ್ನ ಟೇಸ್ಟ್ ಬದಲಾಗತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಆ ಫ್ಲೇವರ್ ಇರ್ಬೋದು, ವಾಂಗಿಬಾತ್ ಪುಡಿಯ ಫ್ಲೇವರ್ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಇದು ಖಾರ ಬಾತ್ನ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಈಗ ಖಾರ ಬಾತ್ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಉಪ್ಪಿಟ್ಟಷ್ಟು ಗಟ್ಟಿಯಾಗಿ ಏನು ಬಂದಿಲ್ಲ, ತುಂಬಾ ಸ್ಮೂತ್ ಆಗಿ ಸಾಫ್ಟ್ ಆಗಿ ಬಂದಿದೆ ಖಾರ ಬಾತ್. ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಉಪ್ಪಿಟ್ಟು ತಿಂದು ಬೇಜಾರಾಗಿದೆ ಅಂದ್ರೆ ಈ ರೀತಿ ಖಾರ ಬಾತ್ನ ಒಂದ್ಸತಿ ನೀವು ಟ್ರೈ ಮಾಡ್ಲೇಬೇಕು. ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಇದರ ಜೊತೆ ತೆಂಗಿನಕಾಯಿ ಚಟ್ನಿಯನ್ನ ಹಾಕೊಂಡು ತಿಂತಾ ಇದ್ರೆ ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. Once again, thanks for watching.